ಹಾಯ್ ಫ್ರೆಂಡ್ಸ್, ಮನೇಲಿ ನಾನು noodlesನ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ noodles ಹೊರಗಡೆ ಎಲ್ಲ ತಿಂದು ಪಿಂಪಲ್ ಆಗಿಬಿಡ್ತದೆ, ಅದಕ್ಕೆ ನಾನು ಮನೇಲೇ ಮಾಡಿಕೊಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಅಕ್ಕ noodles ತೊಗೊಬಂದಿದ್ದೀನಿ. ಇದು ಒಂದು ಇಲ್ಲಾಂದರೆ ಒಂದು ಒಂದು ಆರು ತಿಂಗಳ ಹಿಂದೆ ಫ್ರೆಂಡ್ ಮೂವತ್ತೈದು ಇತ್ತು, ಇವಾಗ ಐವತ್ತೈದು ಆಗಿಬಿಟ್ಟಿದೆ. ನಾ ಈಗ ಒಂದು ಬಾಣಲಿಗೆ ಇಟ್ಟಿದ್ದೀನಿ. ಇಟ್ಟಿಗೆ ಒಂದು ನೀರು ಹಾಕಿದ್ದೀನಿ. ನೀರು ಹಾಕಿದ ತಕ್ಷಣವೇ ಸ್ವಲ್ಪನೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳ್ಳಿ. ಯಾಕೆ ಅಂದರೆ ಅದು ಗರ್ಗರಿಯಾಗಿ ಬರುತ್ತೆ, ಅದನ್ನೆಲ್ಲ ಫುಲ್ಲು ಮುದ್ದೆ ಥರ ಆಗಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಮತ್ತು ಸಾಲ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಒಂಥರ ಲೇಯರ್ ಥರ ಬರುತ್ತೆ. ಈಗ ನಾನು ಎರಡು ಇರುತ್ತೆ ಇದರಲ್ಲಿ, ಎರಡು ಹಾಕಿದ್ರೇ ಒಂದು ನಾಲ್ಕು ಜನ ತಿನ್ಬೋದು. ಮೀಡಿಯಮಾಗಿ ತಿಂತೀನಿ ಅಂದ್ರೂ ನಾಲ್ಕು ಜನ, ಇಲ್ಲ ಹೊಟ್ಟೆ ತೊಗೊಂಡು ತಿಂತೀನಿ ಅಂದರೆ ಇಬ್ಬರು ತಿನ್ಬೋದು. ಹಾಗಾಗಿ ಎರಡು ಇರುತ್ತೆ. ಎರಡರಲ್ಲಿ ಓಪನ್ ಮಾಡ್ತಿದ್ದಾಳೆ ನನ್ನ ಮಗಳು, ನಾನು ಒಂದೇ ಒಂದು ಹಾಕ್ತಾಯಿದ್ದೀನಿ. ಈಗ ನೋಡಿ, ತುಂಬ ನೀರಿಟ್ಟು ಮಾಡ್ಬೋದು. ನಾನು ಸ್ವಲ್ಪ ನೀರಿಟ್ಟಿದ್ದೀನಿ, ಯಾಕೆಂದರೆ ಮೇಲ್ಗಡೆ ಎಲ್ಲ ನೀರು ಬಂದುಬಿಟ್ರೆ ಅದು ತುಂಬ ಮೆ ಬೆಂದುಬಿಡುತ್ತದೆ. ಹಾಗಾಗಿ ನಾವು ಸ್ವಲ್ಪನೇ ಒಂದಾಗಿ ಹಾಕಿದ್ದೀವಿ ಅಂದರೆ ಒಂದು ಐದು ನಿಮಿಷಕ್ಕೇ ಅದನ್ನು ತೆಗೆದು ನೀರಲ್ಲಿ ಸೋಸ್ಕೋಬೇಕು. ನಾನು ಈ ಥರ ನೀವು ನೋಡ್ತಿರ್ಬೋದು, ಅದು ತುಂಬ ಲೇಯರ್ ಥರ ಬಂದಿದೆ, ಗರ್ಗರಿ ಥರ ಸಖತ್ತಾಗೆ. ಈಗ ಇದಕ್ಕೆ ಒಗ್ಗರಣೆನ ಕೊಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮನೇಲೇ ಮಾಡ್ಕೋಬೋದು. ಹೊರಗಡೆ ಹೋಗಿ ಅರವತ್ತು ರೂಪಾಯಿ ಪ್ಲೇಟ್ ಕೊಡೋದಕ್ಕಿಂತ ಮನೇಲೇ ಒಂದು ಐವತ್ತು ರೂಪಾಯಿಗೆ ತಂದು ನಾಲ್ಕು ಜನ ಮನೇಲೇ ಎಲ್ಲನೂ ತಿನ್ಬೋದು. ಅದು ಎರಡು ಟೈಮ್ ಮಾಡ್ಕೊಂಡು ತಿನ್ಬೋದು. ಬಾಣಲಿಗೆ ಸ್ವಲ್ಪ ಶುಂಠಿನ ಬೆಳ್ಳುಳ್ಳಿನ ಜಜ್ಜಿ ಎಣ್ಣೆನ ಹಾಕಿ ಒಗ್ಗರಣೆ ಕೊಟ್ಟು, ಅದಕ್ಕೆ ನೀವು ಬೇಕು ಅಂದರೆ ಈರುಳ್ಳಿನೂ ಹಾಕ್ಬೋದು. ನಾನು ಈರು ಈರುಳ್ಳಿ ಹಾಕಿದ್ದೀನಿ ಮತ್ತು ಮೆಣಸಿನ್ಕಾಯಿ, ನಂತರ ಸ್ವಲ್ಪನೇ ಸ್ವಲ್ಪ ಶುಂಠಿನ ಜಜ್ಜಿ ಹಾಕಿದ್ದೀನಿ. ನಂತರ ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟು, ಇದನ್ನು ಚೆನ್ನಾಗಿ ಎಣ್ಣೆಲೇ ಇದನ್ನು ಮಾ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಅದಾದ ನಂತರ ಹೂಕೋಸನ್ನ ಸಣ್ಣಕ್ಕೆ ಲೇಯರ್ ಥರ ಕಟ್ ಮಾಡ್ಕೋಬೇಕು. ನೀವೇನೇ ಕಟ್ ಮಾಡಿದ್ರೆ ಅದು ಲೇಯರ್ ಥರನೇ ಬರಬೇಕು. ಯಾಕೆಂದರೆ noodles ತುಂಬ ಸ್ಟಿಕ್ ಸ್ಟಿಕ್ ಕಡ್ಡಿ ಥರ ಬರೋದಿಲ್ಲ, ತುಂಬ ಲೇಯರ್ ಥರ ಬರುತ್ತೆ. ಹಾಗಾಗಿ noodles ಥರನೇ ಅದು ಎಲ್ಲ ನಾವು ವೆಜಿಟೇಬಲ್ಸ್ ಏನೇ ಕಟ್ ಮಾಡ್ಕೊಂಡ್ರು ಅದು noodles ಥರನೇ ಇರಬೇಕು. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟು ತರಕಾರಿ ಆಯಿಲಲ್ಲೇ ಬೆಳೆದಿರುತ್ತೆ, ಎಲ್ಲ ಆಯಿಲಲ್ಲೇ ಬೆಂದೋಗಿರ್ತದೆ. ಆ ಎಣ್ಣೆಲ್ಲ ಬೆಂದ ತಕ್ಷಣ ನಾವು noodlesನ ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್, ಮನೇಲೇ ಮಾಡಿಕೊಡಿ. ಆಲ್ಮೋಸ್ಟ್ ಆಲು ಮಕ್ಕಳಿಗೆಲ್ಲ ಮನೇಲೇ ಮಾಡಿಕೊಟ್ರೆ ತುಂಬ ಬೆಸ್ಟು ಅನಿಸುತ್ತೆ. ಯಾಕೆಂದರೆ ಹೊರಗಡೆ ಯಾವ ಎಣ್ಣೆ ಹಾಕಿರ್ತಾರೋ ಗೊತ್ತಿಲ್ಲ, ಆಮೇಲೆ ಯಾವುದು ಒಂಥರ ನೀಟ್ನೆಸ್ಸಾಗಿ ಇಟ್ಟಿರೋಲ್ಲ. ಮನೇಲೇ ಆದರೆ ಒಂಥರ ಹೆಲ್ದಿಯಾಗಿರುತ್ತೆ. ಅದು ಅಲ್ಲದೆ ಅಕ್ಕಿಲಿ ಮಾಡಿರೋಂಥದ್ದು, ಅಲ್ಲಿ ಯಾವಾಗ ಯಾವಾಗೊಂದು ಮಾಡಿರ್ತಾರೆ. ಮತ್ತು ಬೆಳಿಗ್ಗೆ ಮಾಡಿರೋದೆಲ್ಲ ನೈಟ್ ಮಿಕ್ಸ್ ಮಾಡಿಕೊಡ್ತಾರೆ ಮಕ್ಳಿಗಾದರೆ, ಮನೆಯಲ್ಲೇ ಮಾಡಿಕೊಡ್ತಾರೆ. ಈಗ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಇದೆಲ್ಲ ಒಂದು ಟ್ವೆಂಟಿ ರುಪೀಸ್ಗೆ ನಿಮ್ಮ ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ನಮ್ಮ ಇಲ್ಲಿ ಇಪ್ಪತ್ತು ರೂಪಾಯಿಗೆ ಅದೆಲ್ಲ ಇಲ್ಲೇ ಇತ್ತು ರೈನ್ಬೋ ಸೂಪರ್ ಮಾರ್ಕೆಟಲ್ಲಿ, ಅದಕ್ಕಾಗಿ ತೊಗೊಂಬಂದಿದ್ದೀನಿ.
ಆಪ್ಷನೆಲ್ಲ ಬೇಕು ಅಂದರೂ ಹಾಕೋಬೋದು, ಇಲ್ಲಾಂದರೆ ಮನೆಯಲ್ಲೇ ನೀವು ತಯಾರಿಸ್ಕೋಬೋದು. ಈಗ ಟೊಮೊಟೊ ಸಾಸ್ ಹಾಕ್ತಾಯಿದ್ದೀನಿ. ಮತ್ತು ಟೊಮೊಟೊ ಸಾಸ್ ಮಾಡೋದು, ಚಿಲ್ಲಿ ಸಾಸ್ ಮಾಡೋದನ್ನ ನಾನು ವೀಡಿಯೋನ ಅಪ್ಲೋಡ್ ಮಾಡಿ ಹಾಕ್ತೀನಿ. ಟೈಮ್ ಇಲ್ದರ ಕಡೆ ಇಷ್ಟು ಯಾವಾಗ ರಜೆ ಸಿಗುತ್ತೆ ಅವಾಗೆಲ್ಲ ವೀಡಿಯೋನ ಹಾಕ್ತಾಯಿದ್ದೀನಿ. ಈಗ ಸೋಯಾ ಸಾಸ್ ಹಾಕ್ತಿದ್ದೀನಿ. ಸ್ವಲ್ಪ ಹಾಕೋಕೆ ಹೋದೆ, ಅದು ಲಿಡ್ ಇರೋದಲ್ಲ, ಸ್ವಲ್ಪ ಜಾಸ್ತಿನೇ ಬಂತು, ಪರವಾಗಿಲ್ಲ, ಆದ್ರೂ ಸಖತ್ತಾಗೆ ಬಂತಾಯಿದೆ. ಕಲರ್ ಅಂತೂ ಚೇಂಜ್ ಆಗ್ತದೆ ಸೋಯಾ ಸಾಸ್ ಅದೆಲ್ಲ ಹಾಕಿದ್ಮೇಲಂತೂ. ಈಗ ನಿಮಗೆ ಬೇಕು ಅಂದರೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್, ಮೆಣಸನ್ನ ಪುಡಿ ಮಾಡಿ ಅದ್ರ ಮೇಲ್ಗಡೆ ಹಾಕ್ಬೋದು. ರೆಡಿ ಆಯಿತು ಫ್ರೆಂಡ್ noodls. ತುಂಬ ಚೆನ್ನಾಗಿ ಬಂದಿದೆ, ಸಖತ್ ಕಲರಾಗಿ ಬಂದಿದೆ. ನನ್ನ ಮಗಳಂತೂ ತುಂಬ ಅಮ್ಮ ಸಖತ್ತಾಗಿದೆ ಕಣಮ್ಮ ಸ್ಮೆಲ್ ಅಂತಂದ್ಲು. ತಿನ್ನೋಕ್ಕೂ ಅಷ್ಟೇ ಸಖತ್ತಾಗಿ ಬಂದಿದೆ ಫ್ರೆಂಡ್. ಹೀಗೆ ಜಾನುದೊಡ್ಡಪಾಪಯ್ಯ Kannada vlogsನ ನೋಡ್ತಾಯಿರಿ. ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಸಬ್ಸ್ಕ್ರೈಬರ್ ಆಗಿ ದಯವಿಟ್ಟು ಒಂದು ಲೈಕ್ನ ಕೊಡಿ ಫ್ರೆಂಡ್. ಇದಾಗಿತ್ತು ನಮ್ಮ noodls. ತಿನ್ನಿ, ಚೆನ್ನಾಗಿದೆ ಅಂತ ಕಮೆಂಟ್ ಹಾಕಿ.